ವಿಡಿಯೋ ಸ್ಟಾರ್ಟ್ ಮಾಡೋಗಿನ್ನ ಮುಂಚೆ ನಿಮ್ಗೊಂದು ಆ್ಯಪ್ ಬಗ್ಗೆ ತಿಳಿಸ್ತೀವಿ. ಇದೊಂದು Wrapcart ಆ್ಯಪ್ ಅಂತ ಹೇಳಿ. ಇಲ್ಲಿ ಥರ ಥರದ credit card skins, mobile skins, pad skins, ಈ ಥರ ಎಲ್ಲ ಥರ ಸ್ಕಿನ್ಸ್ ಸಿಗ್ತಾ ಇರುತ್ತೆ. ಸೊ ನಿಮಗೆ ಯಾವ್ದು ಸೂಟ್ ಆಗುತ್ತೆ, ನಿಮಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ, ಯಾವ ಆಫರ್ ಚೆನ್ನಾಗಿದೆ ಅಂತ ನೋಡ್ಕೊಂಡ್ಬಿಟ್ಟು ನಿಮಗೆ ಇಷ್ಟವಾಗೋದನ್ನು ನೀವು ಸೆಲೆಕ್ಟ್ ಮಾಡಿ ತೊಗೊಬೋದು. ಸೊ ಬೇಕು ಅಂತ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ತಾವು ಖಂಡಿತವಾಗ್ಲೂ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಖರೀದಿ ಮಾಡ್ಬೋದು.
ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು karnataka ರಾಜ್ಯದ ರಾಜಕಾರಣದ ವಿಷಯ ಬೆಳಗಾವಿ ಜಿಲ್ಲೆಯ ಸವದತ್ತಿಯ ಶಾಸಕ ಆನಂದ್ ಮಾಮನಿಯವರ ಬಗ್ಗೆ ಹೇಳ್ತೇನೆ ಕೇಳಿ. ಆನಂದ್ ಮಾಮನಿಯವರು ಸರಳ ಸಜ್ಜನಿಕೆಯ ರಾಜಕಾರಣಿ. ಅವರ ತಂದೆಯವರು ಉಪಸಭಾಪತಿ ಇದ್ದರು ಚಂದ್ರಶೇಖರ ಮಾಮನಿಯವರು. ಮಹಾತಾಯಿ ಎಲ್ಲಮ್ಮನ ಆಶೀರ್ವಾದದಿಂದ ಆ ಎಲ್ಲಮ್ಮ ದೇವಸ್ಥಾನಕ್ಕೆ ಕೋಟ್ಯಾಂತರ ರೂಪಾಯಿ ಸರ್ಕಾರದಿಂದ ಅನುದಾನ ತಂದು ಅದನ್ನು ಪುನರುಜ್ಜೀವನ ಜೀರ್ಣೋದ್ಧಾರ ಮಾಡಿದಂಥ ಮಹಾನ್ ವ್ಯಕ್ತಿ ಅಂದರೆ ಚಂದ್ರಶೇಖರ್ ಮಾಮನಿಯವರು, ರಾಜಣ್ಣ ಮಾಮನಿಯವರು, ಚ ಆನಂದ ಮಾಮನಿಯವರು. ಅವರ ವಂಶ ಪರಂಪರೆ ಕುಟುಂಬದಿಂದ ನಾಲ್ಕೈದು ಸಾರಿ ಶಾಸಕರಾಗಿದ್ದಾರೆ, ಉಪಸಭಾಪತಿಗಳಾಗಿದ್ದಾರೆ. ಈಗ ಮೂರು ಸಾರಿ ಸತತ ಕಾ ಬಿ ಜೆ ಪಿಯ ಪಕ್ಷದಲ್ಲಿ ಸರಳ ಸಜ್ಜನಿಕೆಯ ರಾಜಕಾರಣ ಮಾಡುತ್ತಾ ಯಾವುದೇ ಪಕ್ಷ ವಿರೋಧಿ ಚಟುವಟಿಕೆ ಇಲ್ಲದೆ ಸವದತ್ತಿ ತಾಲೂಕನ್ನು ಅಭಿವೃದ್ಧಿ ಪಥದತ್ತ ಒಯ್ಯುತ್ತಾ ಧೀಮಂತ ವ್ಯಕ್ತಿ ಅಂದರೆ ಒಬ್ಬ ಅಪರೂಪದ ಶಾಸಕ ಚಂದ್ರ ಆನಂದ್ ಮಾಮನಿ. ವೀಕ್ಷಕರೇ, ಆ ಆನಂದ್ ಮಾಮನಿಯವರು ನಾನು ಸಚಿವ ಯಾಕಾಗಬಾರ್ದು ಅವರು ಮನಸ್ಸಿನಲ್ಲಿ ಇರ್ಬೋದು, ಆದರೆ ಸವದತ್ತಿ ಭಾಗದ ಜನತೆ ಆನಂದ್ ಮಾಮನಿಯವರು ಹ್ಯಾಟ್ರಿಕ್ ಆಗಿದ್ದಾರೆ, ಮೂರು ಸಾರಿ ಶಾಸಕರಾಗಿದ್ದಾರೆ, ಅವರು ಸಚಿವ ಸ್ಥಾನ ಅವರಿಗೆ ಕೊಡಲೇಬೇಕು ಅನ್ನೋದು ಒಂದು ಪ್ರಶ್ನೆ. ಯಾಕೆ ಅವರಿಗೆ ಸಚಿವ ಸ್ಥಾನ ಕೊಡೋದೊಂದು ಬಹಳ ಅತ್ಯಮೂಲ್ಯವಾದ ಒಂದು ಪ್ರಶ್ನೆ. ಯಡಿಯೂರಪ್ಪನವರೇ ಹೈಕಮಾಂಡು ಮತ್ತು karnataka ರಾಜ್ಯದ ಹಿರಿಯ ರಾಜಕಾರಣಿಗಳು, ಭಾ ಅಖಿಲ ಭಾರತ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಕಾರ್ಯದರ್ಶಿ ಆದಂಥ ಬಿ ಎಲ್ ಸಂತೋಷ್ ಅವರು ಸಹಿತ ಗಮನ ಹರಿಸಬೇಕು. ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ಪ್ರತಿ ಸಾರಿ ಮಂತ್ರಿ ಆದರೆ ಚಿಕ್ಕೋಡಿ ಬೆಳಗಾವಿ, ಚಿಕ್ಕೋಡಿ ಬೆಳಗಾವಿ, ಕಾಂಗ್ರೆಸ್ದಿಂದ ಆದರೆ ಚಿಕ್ಕೋಡಿ, ಬಿ ಜೆ ಪಿದಿಂದ ಆದರೆ ಚಿಕ್ಕೋಡಿ, ಯಾವುದೇ ಜೆ ಡಿ ಎಸ್ದಿಂದ ಆದರೂ ಚಿಕ್ಕೋಡಿ, ಎಲ್ಲಕ್ಕೂ ಚಿಕ್ಕೋಡಿ ಬೆಳಗಾವಿ ಮೀಸಲಾಗಿಬಿಟ್ಟಿದೆ ವೀಕ್ಷಕರೇ. ರಾಮದುರ್ಗ ಮತ್ತು ಬೈಲಹೊಂಗಲು ಸವದತ್ತಿ ಭಾಗಕ್ಕೆ ಕೇವಲ ಒಂದು ಸಾರಿ ಮಂತ್ರಿಯಾಗಿದ್ದು ಯಾರು? ಶಿವಾನಂದ ಕೌಜಲಗಿಯವರು, ಹಿರಿಯ ರಾಜಕಾರಣಿ. ಆ ಮಂತ್ರಿ ಆದ ನಂತರ ಉಪಸಭಾಪತಿ ಚಂದ್ರಶೇಖರ್ ಮಾಮನಿ ಆದವರು. ಅನೇಕ ಸಾರಿ ಬಿ ಜೆ ಪಿಗೆ ಕೊಡುಗೆಗಳನ್ನು ನೀಡಿದಂಥ ಆ ಕ್ಷೇತ್ರಕ್ಕೆ ಮಲ್ತಾಯಿ ಧೋರಣೆ ಯಾಕೆ? ಆನಂದ್ ಮಾಮ್ನಿಯವರು ಸಚಿವರಾಗಲಿಕ್ಕೆ ತಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ ಅಂದರೆ ನಿಜಕ್ಕೂ ಅದು ಸತ್ಯಾಂಶದಿಂದ ಕೂಡಿದೆ. ಅಲ್ಲಿಯ ಜನರ ಅಭಿಲಾಷೆಯೂ ಇದೆ, ಆ ಭಾಗಕ್ಕೆ ಒಂದು ಆ ಸಚಿವ ಸ್ಥಾನ ಕೊಡಲೇಬೇಕನ್ನೋದು. ಯಾಕಂದರೆ ಮೂರು ಸಾರಿ ಶಾಸಕರಾಗಿದ್ದಾರೆ, ರಾಮದುರ್ಗ ಬೈಲಹೊಂಗಲ ಸವದತ್ತಿ ಭಾಗಕ್ಕೆ ಸಚಿವ ಸ್ಥಾನ ಕೊಟ್ಟಿಲ್ಲ, ಅಲ್ಲಿ ಕೊಡಲೇಬೇಕು. ಅವರು ನಮ್ಮ ಜೊತೆ ಏನು ಮಾತಾಡಿದ್ದಾರೆ ಅನ್ನೋದು ತಾವು ನೇರವಾಗಿ ಕೇಳಬಹುದು ವೀಕ್ಷಕರೇ. ನಾವು ದೂರವಾಣಿ ಮುಖಾಂತರ ನಿನ್ನೆ ಅವ್ರ ಜೊತೆ ಮಾತಾಡಿದಾಗ ಅವರು ತಮ್ಮ ಮನದಾಳದ ಮಾತನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ, ಕೇಳಿ ವೀಕ್ಷಕರೇ.
ಸರ್ ನಮಸ್ಕಾರ ಸರ್, ಎಮ್ ಎಲ್ ಎ ಅವರೇ, ಆನಂದ್ ಮಾಮನಿ ಅವರೇ ನಮಸ್ಕಾರ.
ನಮಸ್ಕಾರ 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 ಹೇಳಿ
Sir Syed sir, number one channel Ghataprabha sir.
ಹೇಳಿ ಸರ್.
ಸರ್ ನಿಮ್ಮ ಅಭಿಪ್ರಾಯ ಕೇಳಿದ್ವಿ, ಬಹಳ ಒಳ್ಳೆಯ ಸೂಚನೆ ನಿಮ್ಮದು.
ಹ್ಞೂ ಸರ್.
ಸರ್ ನೀವು ಸಚಿವರಾಗಲಿಲ್ಲ ಅಂದ್ರೂ ನಾವು ನಿಮ್ಗೊಂದು ಮಾತು ಹೇಳಿದ್ವಿ, ಡೆಪ್ಟಿ ಸ್ಪೀಕರ್ ಆದರೂ ಆಗಬೇಕು. ಯಾಕಂದ್ರೆ ಚಂದ್ರಶೇಖರ್ ಮಾಮನಿ ಅವರು ಒಂದ್ಸಾರಿ ಡೆಪ್ಟಿ ಸ್ಪೀಕರ್ ಆಗಿದ್ರು.
ಹೌದು ಹೌದು ಹೌದು
ಯಾಕಂದ್ರೆ ಮೂರು ಸಾರಿ ನೀವು ಶಾಸಕರಾಗಿದ್ದೀರಾ, ಹ್ಯಾಟ್ರಿಕ್ ಆಗಿದೆ. ಈ ಗ್ರಾಮೀಣ ಭಾಗಕ್ಕೆ ನೀವೇನು ಒತ್ತು ಕೊಡ್ತಾ ಇದ್ದೀರಾ ಅದೊಂದು ಒಳ್ಳೆ ಬೆಳವಣಿಗೆ ಸರ್.
ಹೌದು.
ಏನ್ ಅಭಿಪ್ರಾಯ ಸರ್ ನಿಮ್ದು?
ಬೆಳಗಾವಿ ಗ್ರಾಮೀಣ ಜಿಲ್ಲೆ. ಹ್ಞೂ
ಅಭಿಪ್ರಾಯ ಹೇಳಿ ಸರ್ ನಿಮ್ದು.
ನಂದು ಬೆಳಗಾವಿ ಗ್ರಾಮೀಣ, ನಾನು ಸತತವಾಗಿ ಮೂರು ಬಾರಿ ಶಾಸಕನಾಗಿದ್ದೀನಿ.
ಹಾಂ ಸರ್,
ಬೆಳಗಾವಿ ಗ್ರಾಮೀಣ ಜಿಲ್ಲೆಗೆ ಅವಕಾಶ ಕೊಡಬೇಕು.
ನಿಜ ಸರ್.
ರಾಜ್ಯದ ಜನತೆ ಜನ ಜನರ ಒಂದು ಕೋರಿಕೆಯಂತೆ ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವ್ರ ಸರ್ಕಾರ ಇರಬೇಕು.
Okay sir,
ನಾನೇನು ಸಚಿವನಾಗಲು ಸಚಿವನಾಗುವ ಎಲ್ಲ ಅರ್ಹತೆಗಳನ್ನ I built my capacity. But ಈಗಿನ ಪರಿಸ್ಥಿತಿ ಒಳಗೆ ಜನರಿಗೆ ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪನವ್ರ ನೇತೃತ್ವದ ಸರ್ಕಾರ ಬೇಕಾಗಿದೆ.
ನಿಜಕ್ಕೂ ಸರ್. ಹಾಂ ಸರ್,
ಸಚಿವ ಸ್ಥಾನ ಕೇಳುವುದ್ರಲ್ಲಿ ಏನು ತೊಂದರೆ ಇಲ್ಲ.
ಹಾಂ ಸರ್,
ನಮ್ಮ ಮುಖ್ಯ ಮುಖಂಡರು ರಾಜ್ಯ ಮತ್ತು ರಾಷ್ಟ್ರದ ಮುಖಂಡರು ಬೆಳಗಾವಿಗೆ ಸಿಂಹ ಪಾಲು ಅಂತಾರ.
ನಿಜ.
ನಾನು ಅವ್ರಿಗೊಂದು ಮಾತನ್ನ ವಿನಂತಿ, ಒಂದು ಮಾತನ್ನು ಕೇಳಕ್ಕೆ ಇಷ್ಟಪಡ್ತೀನಿ.
ಹಾಂ ಸರ್,
ಬೆಳಗಾವಿ ಗ್ರಾಮೀಣ ಜಿಲ್ಲೆಗೆ ಕೊಟ್ಟದ್ದು ಏನಪ್ಪ ನೀವು ಅಂತ ಕೇಳ್ತೀನಿ ನಾನು.
ನಿಜ ಸರ್,
ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ರಾಷ್ಟ್ರ ನಾಯಕರಾಗಲಿ ಬೆಳಗಾವಿ ಜಿಲ್ಲೆ ಗ್ರಾಮೀಣಕ್ಕೆ ನೀವು ಕೊಟ್ಟಂತ ಫಲಪ್ರದವಾದಂತ ಒಂದು ಉನ್ನತ ಹುದ್ದೆಗಳು ಏನು?
ನಿಜ ಸರ್. ಹಾಂ ಸರ್,
ಕಾಂಗ್ರೆಸ್ ಸರ್ಕಾರ ಇದ್ರು ಚಿಕ್ಕೋಡಿ, ಜೆ ಡಿ ಎಸ್ ಸರ್ಕಾರ ಬಂದ್ರು ಚಿಕ್ಕೋಡಿ, ಜನತಾದಳ ಬಂದ್ರು ಚಿಕ್ಕೋಡಿ, ಈ ಬಿಜೆಪಿ ಬಂದ್ರು ಚಿಕ್ಕೋಡಿ.
ಹಾಂ, ಚಿಕ್ಕೋಡಿ ಚಿಕ್ಕೋಡಿ ಸೌದತ್ತಿ ರಾಮದುರ್ಗು ಆಗ್ತಾ ಇಲ್ಲ.
ಕೊಡ್ಲಿ, ನಮಗೆ ಅವಕಾಶ ಕೊಡಿ, ನಮಗೂ ಅವಕಾಶ ಕೊಡಿ, ನಾವು ಮಾಡ್ತೇವೆ ಸರ್, ಸಾರ್ವಜನಿಕ ಸೇವೆ ಮಾಡ್ತೇವೆ.
ನಿಜ ಸರ್, ನಿಜ.
ಇನ್ನೊಂದು ಜನ ಜನ ಜನಾದೇಶ ಏನ್ ಜನರು ಏನ್ ಕೇಳ್ತಾರ, ಆಯ್ತು ರೀ ನೀವು ಮೂರು ಬಾರಿ ಶಾಸಕರಾಗಿ ನೀವು ಏನೂ ಪ್ರಯತ್ನ ಪಡ್ತಾ ಇಲ್ಲ.
ಹಾಂ ಸರ್,
ವಾಸ್ತವ ಸ್ಥಿತಿ ನಮ್ಗೆ ಗೊತ್ತಿರ್ತದೆ. ನಾವು ಸ್ವಾಭಿಮಾನ ಬಿಟ್ಟು ಒಂದ್ ಹೆಜ್ಜೆ ಮುಂದೋಗಿ ಕೈ ಚಾಚುವಂತ ಜನ ಅಲ್ಲ.
ಹಾಂ ಸರ್,
ಯಾಕಂದ್ರೆ ಇವತ್ತು ನಾನು ನಮ್ಮ ಫಾದರ್ ಎರಡು ಬರೀ, ನಮ್ಮ ಬ್ರದರ್, ನಮ್ಮ ಫಾದರ್ ಇಂಡಿಪೆಂಡೆಂಟ್, ಆಮೇಲೆ ಎರಡನೇ ಬರೀ ಪಾರ್ಟಿಯಿಂದ ಗೆದ್ದು ಡೆಪ್ಯೂಟಿ ಸ್ಪೀಕರ್ ಆಗಿ ಅಂಟಿಲ್ is last breath.
ನಿಜ. ಎಸ್, ನಿಜ ಸರ್,
ಆಮೇಲೆ ನಮ್ಮ ಬ್ರದರ್ ಇಂಡಿಪೆಂಡೆಂಟ್ ಗೆಲ್ಸಿದ್ವಿ Three times.
ನಿಜ ಸರ್.
ಈಗ ನಾನು ಮೂರು ಬಾರಿ ಗೆದ್ದೀನಿ.
ಓಕೆ ಓಕೆ
ನಮಗೆಲ್ಲ ನಮ್ಮ ಕುಟುಂಬಕ್ಕೂ ನಮ್ಮ ಕ್ಷೇತ್ರಕ್ಕೂ ಸ್ವತಂತ್ರ ಭಾರತ ಇತಿಹಾಸದ ನಂತರ ಸವದತ್ತಿಗೆ ಎಲ್ಲೂ ಸಚಿವ ಸ್ಥಾನ ಸಿಕ್ಕಿಲ್ಲ.
ಓಕೆ, ಸಿಕ್ಕಿಲ್ಲ ಸರ್. ಆ ಇತಿಹಾಸ ನಿಮ್ಮಿಂದನೇ ಆಗ್ಬೇಕಲ್ಲ ಸರ್, ಆ ಇತಿಹಾಸ ನಿಮ್ಮಿಂದ ಆಗ್ಬೇಕು.
ಯಾಕೆ ಕೊಡಬಾರ್ದು? ಯಾಕೆ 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 ಕೊಡಬಾರ್ದು
ನಿಜ
ಯಾಕೆ ಕೊಡಬಾರ್ದು ಅಂತ ಕೇಳ್ತೇನೆ ನಾನು.
ನಿಜ
ತಪ್ಪೇನಿದೆ?
ನಿಜ.
Sir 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 ಒಳ್ಳೆ ಮನೆತನದಿಂದ ಬಂದವರು, ಒಳ್ಳೆ ಸಂಸ್ಕೃತಿಯಿಂದ ಬಂದವರು ನೀವು.
claim ಮಾಡ್ತೀನಿ.
ಮೂರು ಸಾರಿ ಯಾವುದೇ ಪಕ್ಷದಲ್ಲಿ ವಿರೋಧಿ ಚಟುವಟಿಕೆ ಮಾಡಲ್ಲದ ವ್ಯಕ್ತಿ ನೀವು.
ಹೌದು
ನಿಮ್ದು ರಿಕಾರ್ಡು ಒಳ್ಳೇದಿದೆ.
ಹೌದು ಹೌದು
ನೀವು ಪ್ರಬಲವಾಗಿ ಇದನ್ನ ಪ್ರತಿರೋಧ ಮಾಡ್ಬೇಕು ಸರ್. ನೀವು ಪ್ರಬಲವಾಗಿ ಮಾಡ್ಬೇಕು. ಒಳ್ಳೆ ಆಕಾಂಕ್ಷಿ ಆಗಿದ್ದೀರಾ, ನಮಗೂ ಬಹಳ ಸಂತೋಷ ಸರ್.
ಹೌದು
ಗ್ರಾಮೀಣ ಭಾಗಕ್ಕೆ ಆಗ್ಬೇಕು ಅನ್ನೋದು ನಮ್ಮ ನಂಬರ್ ಒನ್ ಚಾನಲ್ ಬಯಸುತ್ತೆ ಸರ್ ನಿಮ್ಮ ಬಗ್ಗೆ.
ಹೌದು, ಬೆಳಗಾವಿ ಜಿಲ್ಲೆ ಗ್ರಾಮೀಣ ಭಾಗ. Okay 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 thank you, welcome.
ಹಾಂ sir, thank you sir, thank you sir, thank you, thank you sir, thank you.
Okay okay okay.
ಅದೇ ರೀತಿ ರೈಬಾಗದ ಶಾಸಕ ನೋಡಿ, ಮೂರು ಮೂರು ಸಾರಿ ಆರಿಸಿ ಬರ್ತಾರೆ. ಯಾಕೆ ಬರ್ತಾರೆ ಮೂರು ಮೂರು ಸಾರಿ ಅಂದರೆ ಜನ ಅಷ್ಟು ಪ್ರಜ್ಞಾವಂತರಿದ್ದಾರೆ. ಈ ಒಳ್ಳೆ ಶಾಸಕಪ್ಪ, ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆಯ ಕಾರ್ಯ ಮಾಡ್ತಾರೆ, ಸುಲಭವಾಗಿ ಸಿಗ್ತಾರೆ, ಮನೆಗೆ ಹೋದರೆ ಆತಿಥ್ಯ ಮಾಡ್ತಾರೆ, ಗೌರವದಿಂದ ಕರೀತಾರೆ, ನಮಗೆ ಬೇಡಿದಂಥ ಪತ್ರಗಳನ್ನ ಕೊಡುತ್ತಾರೆ, ಶಿಫಾರಸುಗಳನ್ನ ಮಾಡ್ತಾರೆ, ಸಂಬಂಧಪಟ್ಟ ಇಲಾಖೆಗೆ ದೂರವಾಣಿ ಮುಖಾಂತರ ಈ ವ್ಯಕ್ತಿಯ ಕೆಲಸ ಆಗಬೇಕು, ಫಲಾನುಭವಿಗಳ ಕೆಲಸ ಮಾಡಬೇಕು, ಸರ್ಕಾರದಿಂದ ಅನುದಾನ ತರಬೇಕು, ಸರಳ ಸಜ್ಜನಿಕೆಯ ಸುಲಭವಾಗಿ ಸಿಗುವಂಥ ಶಾಸಕರಿಗೆ ಮೂರು ಮೂರು ಸಾರಿ ಆರಿಸಿ ತರ್ತಾರೆ. ಅದರಲ್ಲಿ ಅಪರೂಪದ ಶಾಸಕ ಯಾರು ಹೇಳಿ ನೋಡೋಣ, ದುರ್ಯೋಧನ ಐಹೊಳೆ. ದುರ್ಯೋಧನ ಐಹೊಳೆ ಸತತ ಮೂರು ಸಾರಿ ರೈಬಾಗ್ ಮೀಸಲು ಮತಕ್ಷೇತ್ರದಿಂದ ಹ್ಯಾಟ್ರಿಕ್ ಮಾಡಿದಂಥ ಆ ಶಾಸಕರು ಮಂತ್ರಿ ಆಗುವ ಕನಸನ್ನ ಹೊಂದಿದ್ದಾರೆ, ಆಸೆ ಇದೆ. ಆದರೆ ಅವರು ಆ ಆಸೆ ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರ್ದು, ನಾನು ಅದನ್ನು ಪ್ರತಿಪಾದನೆ ಮಾಡಿದರೆ ಇನ್ನುಳಿದವರಿಗೆ ಡ್ಯಾಮೇಜ್ ಆಗಬಾರ್ದು, ಪಕ್ಷದಲ್ಲಿ ಯಾವುದೇ ವಿರೋಧಿ ಚಟುವಟಿಕೆ ಆಗಬಾರ್ದು, ನನ್ನಿಂದ ಪಕ್ಷಕ್ಕೆ ಯಾವುದೇ ತೊಂದರೆ ಆಗಬಾರ್ದು, ಕೊಟ್ಟರು ಸಂತೋಷ ಇದೆ, ಕೊಡಲಿಲ್ಲ ಅಂದರೂ ಶಾಸಕನಾಗಿ ಅಭಿವೃದ್ಧಿ ಕೆಲಸ ಮಾಡುತ್ತೇನೆ ಅಂತ ಎಷ್ಟು ಹೃದಯವಂತಿಕೆಯಿಂದ ಮಾತನಾಡಿದ್ದಾರೆ ನಮ್ಮ ಜೊತೆ. ಅದನ್ನು ಸಹಿತ ನಮ್ಮ ನಂಬರ್ ಒನ್ ಚಾನಲ್ ನೇರವಾಗಿ ಅವರಿಗೆ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಏನು ಹೇಳಿದ್ದಾರೆ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ.
Hello,
Raibag M L A ಅವರೇ ದುರ್ಯೋ ದುರ್ಯೋಧನ ಐಹೊಳೆ ಸಾಹೇಬ್ರ, ನಮಸ್ಕಾರ.
ನಮಸ್ಕಾರ ಸರ. ನಮಸ್ಕಾರ ಸರ್.
ನಮಸ್ಕಾರ, ನಂಬರ್ ಒನ್ news ಚಾನಲ್ದಿಂದ ಸರ್. ಆರಾಮಿದ್ರಿ
ಹಾಂ, ಆರಾಮ್ ಸರ್.
ಸರ್? ಏನು ಸಚಿವರಾಗಲಿಕ್ಕೆ ನೀವು ಆಕಾಂಕ್ಷೆ ಅಂತ ಕೇಳಿ ಬರ್ತಾ ಇದೆ.
ಆಕಾಂಕ್ಷಿ ಅದೀವಿ ಸರ, ಎಲ್ಲರೂ ಅದಾರ ಆಕಾಂಕ್ಷಿ. ಮತ್ತೆ ಶಾಸಕರ ಆಗ್ಬೇಕು, ಎಲ್ಲರೂ ಸಚಿವರ ಆಗ್ಬೇಕಂತ ಆಸೆ ಇರತೈತಿ.
ಹ್ಞೂ ಹಾಂ ಸರ್.
ಆದ್ರೆ ಎಲ್ಲರಿಗೆ ಹೆಂಗೆ ಸಿಗಕ್ಕೆ ಸಾಧ್ಯ ಸರ?
ಸರ್ ಮತ್ತು ನೀವು ಹ್ಯಾಟ್ರಿಕ್ ಶಾಸಕಲ್ಲ?
ಏನು ಮಾಡುದ್ರಿ ಮತ್ತೀಗ? ಈಗ ಬಂದವ್ರಿಗೆ ಸಮಾಧಾನ ಮಾಡ್ಬೇಕ್ರಲ್ಲ. ಈಗ ಅವರಿಂದ ಸರ್ಕಾರ ಆಗೈತಿ, ಅವ್ರ ಸಮಾಧಾನ ಆದ ಬಳಿಕ ಮುಂದೆ ನಾವು ಆಗ ನಮ್ಮದು ನೋಡೋಣ್ರಿ.
ಹ್ಞೂ ಇಲ್ಲ, ಯಾಕಂದ್ರೆ ಹ್ಯಾಟ್ರಿಕ್ ಶಾಸಕರು ಯಾವುದೋ ಪಕ್ಷ ವಿರೋಧಿ ಚಟುವಟಿಕೆನೂ ಇಲ್ಲ ನಿಮ್ಮ ಮೇಲೆ, ಒಳ್ಳೆ ಅಭಿಪ್ರಾಯ ಇದೆ, ದಲಿತ ನಾಯಕರು ಇದ್ದೀರಾ.
ಏನು ಮೂರು ಸಲ ಪಕ್ಷ ನಿಷ್ಠೆಯಿಂದ ಇದ್ದವ್ರು, ಪಕ್ಷದಾಗಿದ್ದವ್ರಿ, ಪಕ್ಷದಿಂದ ಮೂರು ಸಲ ಬಂದವ್ರ ಕಂಟಿನ್ಯೂ.
ಹಾಂ ಹ್ಞೂ
ಮತ್ತಿನ್ನ ಪಕ್ಷದವ್ರಿನ ಅದನ್ನ ಗುರ್ತ ಹಿಡಿದ ಜವಾಬ್ದಾರಿ ಕೊಟ್ರೆ ಅಗದಿ ಪ್ರಾಮಾಣಿಕ ಮಾಡ್ತೀವ್ರಿ ಸೇವೆ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಮತ್ತೆ ಶಾಸಕಾಗಿ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಮಾಡ್ಕೊತ ಹೋಗುದ್ರಿ.
ಶಾಸಕದಲ್ಲಿ ತೃಪ್ತಿ ಇದೆ ನಿಮಗೆ, ಮಂತ್ರಿ ಆಗುವ ಆಸೆ ಇಲ್ಲ?
ಆಯ್ತು, ಆಸೆ ಐತಿ ಕರೆ, ಮತ್ತೆ ಇನ್ನು ಮ್ಯಾಗಿನವ್ರು ಕೊಡ್ಲಿಲ್ಲ ಅಂದ್ರೆ ಮತ್ತೆ ಇನ್ನೇನು ಮಾಡಕ್ ಬರ್ತೈತಿ? ನಮ್ಮ ಜನದ ಕೂಡ ಕೆಲಸ ಮಾಡ್ಕೊತ ಹೋಗುದು.
ನೀವು ಹೈಕಮಾಂಡ್ಗೆಲ್ಲ ಭೇಟಿ ಆಗ್ಬೇಕಲ್ರಿ, ಪ್ರಬಲ್ ಲಾಬಿ ಮಾಡ್ಬೇಕು ನೀವು. ಜಿಗ್ಜಿನ್ಗಿ ಸಾಹೇಬ್ರಿದಾರ ನಿಮ್ಮ ಹಿಂದೆ.
ನಾವು ಅದು ಜಗಳ ಮಾಡೋ ಪ್ರವೃತ್ತಿ ನಮ್ಮದಿಲ್ರಿ. ಹಿಂಗಾಗಿ
ಹ್ಞೂ ರಮೇಶ್ ಜಿಗಜಿಣಗಿ ಅವ್ರು ಇದಾರಲ್ಲ ನಿಮ್ ಹಿಂದೆ ಹೈಕಮಾಂಡ್ ಇದ್ದಂಗೆ, ಮತ್ತೆ ಅವ್ರ ಹತ್ರ ಲಾಬಿ ಮಾಡಿಸ್ಬೇಕಲ್ಲ ನೀವು.
ಅದಾರ ಅದಾರ ರೀ, ಅದಾರ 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 ರೀ, ಅದ ಅವ್ರು ಅದಾರು ಕಾರ್ಪೊರೇಟ್ ಸಾಹೇಬ್ರು. ಹ್ಞೂ, ಅದ ಅದೇ ಅದ ಅವ್ರಿಗೂ ಹೇಳಿದೆವು. ಆದ್ರೆ ಗಪ್ಪಪ್ಪ ಈಗ ಬಂದವ್ರು ಸಮಾಧಾನ ಆಗಲಿ ನೋಡೋಣ ಅಂತ ಅಂದ್ ಅಂದ್ರಿ ನಾನು ಮತ್ತಿನ್ನ ಅಷ್ಟಕ್ಕೆ ಸಮಾಧಾನ ಆಗಿದೇವೆ ರೀ, ನೋಡೋಣ್ರಲ್ಲ.
ಹ್ಮ್
ಹಾಂ,
ಹಾ, ಒಟ್ಟು ಪ್ರಯತ್ನದಲ್ಲಿದ್ದೀರಾ, ಒಳ್ಳೇದಾಗಲಿ ನಿಮ್ಗೆ.
ಆಯ್ತು, okay sir, thank you, thank you sir, thank you.
okay okay, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಇಂಥ ಶಾಸಕರಿಗೆ ಮಂತ್ರಿ ಕೊಡಬೇಕು, ಇಲ್ಲದಿದ್ದರೆ ಸಚಿವ ಸಂಪುಟ ಸ್ಥಾನಮಾನ ಹೊಂದಿದಂಥ ನಿಗಮ ಸ್ಥಾನ ಕೊಡಲೇಬೇಕು. ಆನಂದ್ ಮಾಮನಿಯವ್ರಿಗೂ ನಿಗಮ ಸ್ಥಾನ ಕೊಡಲೇಬೇಕು, ಉಪಸಭಾಪತಿ ಅಂತೂ ಕೊಡಲೇಬೇಕು, ದುರ್ಯೋಧನ ಐಹೊಳೆ ಅವ್ರಿಗೂ ಕೊಡಬೇಕು. ಯಾಕಂದರೆ ಇವರೆಲ್ಲರೂ ಪಕ್ಷಕ್ಕಾಗಿ ದುಡ್ದವರಿದ್ದಾರೆ, ಪಕ್ಷಕ್ಕಾಗಿ ತ್ಯಾಗ ಮಾಡಿದ್ದಾರೆ. ಎಂಥ ಕಷ್ಟ ಕಾಲದಲ್ಲಿಯೂ ಸಹಿತ ಎಲ್ಲ ಕಡೆ ಕಾಂಗ್ರೆಸ್ ಜಯಬೇರಿ ಬಾರಿಸಿದಾಗೂ ಸಹಿತ ಇವರು ಬಿ ಜೆ ಪಿಯಿಂದ ಆರಿಸಿ ಬಂದಿದ್ದಾರೆ. ಅಂದರೆ ತಮ್ಮ ಕ್ಷೇತ್ರವನ್ನು ಜನರನ್ನು ಮನವೊಲಿಸಿ ಭದ್ರ ಕೋಟೆಯನ್ನಾಗಿ ಮಾಡಿದ್ದಾರೆ ವೀಕ್ಷಕರೇ. ಇದು ಇವತ್ತು ಮಹತ್ವವಾದ ಸುದ್ದಿ. ಅದೇ ರೀತಿ ನಮ್ಮ ಚಾನಲ್ಗೆ ನಮ್ಮ ಬಗ್ಗೆ ಯಾ ಯಾವ ರೀತಿ ಜನ ಅಭಿಮಾನದಿಂದ ನಮಗೆ ಬಂದು ನಮ್ಮ ಸ್ಟುಡಿಯೋಕ್ಕೆ ಸತ್ಕರಿಸಿದ್ದು ಸಹಿತ ತಾವು ಚಿತ್ರದಲ್ಲಿ ನೋಡಬಹುದು ವೀಕ್ಷಕರೇ. ನಮ್ಮ ನಂಬರ್ ಒನ್ ಚಾನಲ್ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ ವೀಕ್ಷಕರೇ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ಚಾನಲ್ ನಿಮ್ಮದು ವೀಕ್ಷಕರೇ. ನಮಸ್ಕಾರ.
ಹೆಮ್ಮೆಯ ಪುತ್ರ ಅಂತ ಹೇಳ್ಬೋದು ಮಕ್ತುಮ್ ಸಾಬ್ ಸೈಯದ್ ಅವರು. ಇವರು Ghataprabha ದ ನಮ್ಮ ಯಾರು ಇಬ್ರಾಹಿಂ ಸುಲ್ತಾನ್ ಅಂತ ಹೇಳ್ಬೋದು ಅಥವಾ ನಮ್ಮ ಸುಷ್ಮಾ ಶರೀಫ್ ಅಂತ ಹೇಳ್ಬೋದು. ಎಲ್ಲ ಸರ್ವ ಜಾತಿಗಳ, ಧರ್ಮಗಳ, ಬಂಧುಗಳ, ಅಭಿಮಾನಿಗಳ ಒಂದು ಅಭಿಮಾನಿ ಮಿತ್ರ. ಜೊತೆಗೆ ಇವರು Ghataprabha ಸಾಮಾಜಿಕ ಸಮಸ್ಯೆಗಳನ್ನು ತೆಗೆದುಕೊಂಡು ಒಂದು ಉನ್ನತವಾದ ಪ್ರಯತ್ನ ಮಾಡುತ್ತಾ ಹೈ ಲೆವೆಲ್ದಲ್ಲಿ ಒಂದು ಪ್ರೆಷರ್ ತಂದು ಕೆಲಸ ಮಾಡೋ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ Ghataprabha ಜನತೆ ಪರವಾಗಿ ಅವರಿಗೆ.